ಆ್ಯಕ್ಚುಲಿ ಇಲ್ಲಿ ಮನೆ ಖಾಲಿ ಮಾಡೋಕೆ ಬಂದಿರೋ ಜಾಗದಲ್ಲೆಲ್ಲ ಜೋರು ಮಾತಾಡೋಕ್ಕಾಗಲ್ಲ, ಎಕೋ ಹೊಡೆಯುತ್ತೆ. ಎಷ್ಟು ಎಕೋ ಹೊಡೆಯುತ್ತೆ ಅನ್ನೋದ್ರ ಮೇಲೆ ಏನಾರು ಅನ್ಕೊತಾರೆ ಅನ್ನೋ ಒಂದು ಬೇಜಾರು. ಸೊ ಹೊರಗಡೆ ಆದರೆ ಕಮರ್ಷಿಯಲ್ ಥರ ಮಾತಾಡ್ಬೋದು, ಇಲ್ಲೆಲ್ಲ ಒಂಥರ ಅಫಿಷಿಯಲ್ ಮೇಂಟೈನ್ ಮಾಡ್ಬೇಕಾಯ್ತದೆ. ನಮ್ಮ ಕೈಲಿ ಆಗಲ್ಲ ಅದೆಲ್ಲ, ಆದಷ್ಟು ಹಿಡ್ದಿಕ್ಕೊಬೇಕಷ್ಟೇ. ಸೊ ಫಸ್ಟು ಇದನ್ನೆಲ್ಲ ಖಾಲಿ ಮಾಡ್ಕೊತವ್ರೆ. ಇದೆಲ್ಲ ಖಾಲಿ ಮಾಡಿಕೊಂಡು ಕೆಳಗಡೆ ಇಕ್ಕೊಂತಾರೆ ಫಸ್ಟು, ಅದಾದಮೇಲೆ ಪ್ಯಾಕಿಂಗ್ ಏನು ಮೆಟೀರಿಯಲ್ ಇದೆ ಮಾಡ್ಕೊತಾರೆ. ಅಲ್ಲೇ ಇವ್ರು ನೋಡಿ ಎಷ್ಟು ಬೇಕು ಯೂಸ್ ಆಗೋಕ್ಕೆ ಅಷ್ಟು ಮಾತ್ರ ಐಟಮ್ ಇಕ್ಕೊಂಡು ಮಿಕ್ಕಿದ್ದೆಲ್ಲ ಮೇಲ್ಗಡೆ ಶಿಫ್ಟ್ ಮಾಡಾಕ್ಬಿಟ್ಟಿದ್ದಾರೆ. ಇದೆಲ್ಲ ಪ್ಯಾಕ್ ಮಾಡಿ ಇಕ್ಬಿಟ್ಟಿದ್ದಾರೆ ನೋಡಿ, ಇದೇನು ಯೂಸ್ ಮಾಡ್ಕೊತ ಇಲ್ಲ. ಸೊ ಬೇಕಾಗಿರೋದು ಮಾತ್ರ ಕೆಳಗಡೆ ಯೂಸ್ ಮಾಡ್ಕೊಳಕ್ಕೆ ಹಾಕ್ಕೊಂಡು ಬೇಡದೇ ಇರೋದನ್ನೆಲ್ಲ ಪ್ಯಾಕ್ ಮಾಡಿ ಮೇಲೆ ಹಾಕ್ಬಿಟ್ಟಿದ್ದಾರೆ. ಇದು ಬೆಟರ್ ಐಡಿಯಾ. ಸೂಟ್ ಕೇಸ್ ಇದೆ ನೋಡಿ ಗುರು, ಮೂವಿಗಳಲ್ಲಿ ಮಾತ್ರ ನೋಡ್ತಾ ಇದ್ದಿದ್ದು suitcase number locking number suitcase. So ಇವತ್ತು ಇಲ್ಲಿ ನೋಡಿರೋದು ಎಲ್ಲ ಡಸ್ಟ್ ಇರ್ಬಿಟ್ಟೈತೆ, ಎಲ್ಲ ಯೂಸ್ ಆನ್ ಥ್ರೋ ಥರ ಇಕ್ಕಿದ್ದಾರೆ. ಯೂಸ್ ಮಾಡ್ಕೊತಾರೋ ಏನೋ ಗೊತ್ತಿಲ್ಲ, ಬಟ್ ತುಂಬ ರೇರ್ ನಾನು ನೋಡಿದ್ದು, ಇವಾಗ ನೋಡ್ತಾಯಿದ್ದೀನಿ. KGF ಅಲ್ಲಿ ರಾಕಿ ಬೈಕ್ ಕೊಟ್ಟಿದ್ದಿದ್ದು ಆಮರು ಬಾಡಿಗೆ ಕೊಟ್ಟಿದ್ರು ಅನ್ಸುತ್ತೆ, ಇಲ್ಲೇ ಇಕ್ಕೊಂಬಿಟ್ಟವ್ರೆ. ಅಯ್ಯೋ ವೆಯ್ಟ್ ಐತೆ ಗುರು. 10 ನಿಮಿಷಕ್ಕೆ ಸರ್ವನಾಶ, ಎಲ್ಲ ತೊಗೊಂಡೋಗ್ಬಿಟ್ರು. ಇದೊಂದು ಸ್ವಲ್ಪ, ಇದೊಂದು ಹ್ಯಾಮರ್ ಸರಿಗದು ಗುರು. ಇದು 10 kg ಇದೆಯಾ ಕೋಬೋ ಇದು, ಮತ್ತು ಸ್ವಲ್ಪ ಇವು ಪ್ಲೇಟ್ಸ್ ತೊಗೊಂಡ್ಬಿಟ್ರೆ ಇಲ್ಲಿನ ಕೆಲಸ ಮುಗೀತು. ಸೊ ಕೆಳಗಡೆ ಶಿಫ್ಟು, ಆಮೇಲೆ ನೆಕ್ಸ್ಟು ಇದೊಂದಿದೆ, ಇದು ಹೆಂಗೆ ಎತ್ಕೊಂಡು ಹೋಗೋದು? ये कैसे लेना है?
ये थोड़ी जाएगा, बोला है क्या ये जाने के लिए?
मालूम नहीं।
वही तो बात है, ये जाएगा कैसे?
ಸೊ ಎಲ್ಲ ಆಚೆ ತಂದಿಕ್ಕೊಂಡು ಇವಾಗ ಗಾಡಿಗೆ ಲೋಡ್ ಮಾಡ್ತಾವ್ರೆ. ಪ್ಯಾಕಿಂಗ್ ಮೆಟೀರಿಯಲ್ ತುಂಬ ಇದೆ, ಪ್ಯಾಕ್ ಮಾಡಬೇಕು. ಬಟ್ಟು ನೋಡೋಣ, ಇನ್ನೂ ಅವ್ರು ಒಂದೊಂದೇ ಹೇಳ್ತಾವ್ರೆ ಏನು ಮಾಡ್ಬೇಕು ಏನು ಬಿಡಬೇಕು ಅಂತ, ಆಮೇಲೆ ನೋಡೋಣ. ನಿಂತ್ಕೊಂಡ್ರೆ ಆಗಲ್ಲ, ನಾವು ಅವಾಗ ಅವಾಗ ಅಳಿಲು ಸೇವೆ ಮಾಡಬೇಕು. ಡಮ್ಮಲ್ಸ್ ಎತ್ಕೊಂಡು ಹೋಗ್ತಿ ನೋಡಿ. ಆಲ್ಮೋಸ್ಟ್ ಎಷ್ಟು ಲೋಡ್ ಮಾಡಿದ್ದಾರೆ.
ಒಂದು ಅರ್ಧ ಮುಗಿಸಿದ್ದಾಯ್ತು, ಇಲ್ಲಿ ಇದ್ದಿದ್ದೆಲ್ಲ ಖಾಲಿ ಮಾಡಿ. ಸೊ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಎಲ್ಲರೂ. ಊಟಕ್ಕೆ ಹೋಗೋ ಟೈಮಲ್ಲಿ ಎಲ್ಲರೂ ಕ್ಯಾಪ್ಚರ್ ಆಯ್ತಾರ ಆಯ್ತಾರ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ಯಾರು ಕೂಡ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಾ ಇರಲಿಲ್ಲ. ಅಂದರೆ ಒಂದೇ ಪಿಕ್ಚರಲ್ಲಿ ಎಲ್ಲರೂ ಕ್ಯಾಪ್ಚರ್ ಆಗೋ ಥರ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಯಾರೂ ಕ್ಯಾಪ್ಚರ್ ಆಗಲಿಲ್ಲ. ಬಟ್ ಫೈನಲಾಗಿ ವೈಡ್ ಆ್ಯಂಗಲ್ ಹಾಕಿದ್ಮೇಲೆ ನೋಡಿ ಎಲ್ಲರೂ ಕ್ಯಾಪ್ಚರ್ ಆದರು. ಸೊ ಇದು ಒಂದು ಆ್ಯಂಗಲ್ ಬೇಕಿತ್ತು ನನಗೆ. ಮಾಲೂಮ್ ನಹೀ ಸಾಬ್ ಲೇಕೆ ಆಯಾ ತಾ.
मैं साहब नहीं।
ಟೋಟಲ್ಗೆ ಹೋಯ್ದು ಊಟ ಫುಲ್ ಖಾಲಿ ಆಗಿತ್ತು. ಸೊ ಇವಾಗ ಬೇರೆ ಉಡುಪಿ ಗ್ರ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ಸುಮ್ಮನೆ ಫ್ರೂಟ್ ಗಿಟ್ ತಿನ್ಕೊಂಡು ಆರಾಮಾಗಿರ್ಬೋದಾಯ್ತು. ಎಲ್ಲಿದೆ ಗುರು? ಫೈನಲಿ ಉಡುಪಿ ಗ್ರ್ಯಾಂಡ್ ಸಿಕ್ಬಿಡ್ತು. ಇಲ್ಲಿಂದ ಮತ್ತೆ ಲೋಡಿಂಗ್ ಪಾಯಿಂಟ್ ಹತ್ರ ನಡ್ಕೊಂಡು ಹೋಗೋಷ್ಟೊತ್ತಿಗೆ ಮತ್ತೆ ಕರ್ಗೋಗ್ಬಿಡುತ್ತೆ. ಈಗಿಂದ ಇದನ್ನ ಯಾವುದೋ ದೇವಸ್ಥಾನ ದೇವಸ್ಥಾನ ಅಂದ್ಕೊಂಡು ಬಂದೆ ಗುರು. ಬೋರ್ಡ್ ಓದಿದ್ಮೇಲೆ ಗೊತ್ತಾಯಿತು ಇದು ಬಸ್ ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟು. ಯಲಹಂಕದಲ್ಲಿರೋ ಬಸ್ ಸ್ಟ್ಯಾಂಡು ಏನು ಸಖತ್ತ ಮಾಡೋರು ನೋಡ್ರಿ. ನಾವೆಲ್ಲ ಊಟ ಮಾಡ್ಕೊಂಡು ಬಂದ್ಬಿಟ್ಟು ಅವರೆಲ್ಲ ಊಟ ಮಾಡ್ತಾ ಇದ್ದಾರೆ ಇನ್ನ. ಸೊ ನಾವು ಹೋಗ್ಬಿಟ್ಟು ಮಿಕ್ಕಿದ ಕೆಲಸ ನೋಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ನಮಗೂ ಈಸಿ ಆಗುತ್ತೆ. ಊಟ ಎಲ್ಲ ಮಾಡ್ಕೊಬಂದು ಕೆಲಸ ಶುರು ಮಾಡಿದ್ದೀವಿ ನಾವು. ಮತ್ತು ಇವರು RCB ಬಗ್ಗೆ ತುಂಬ ಯಥೇಚ್ಛವಾಗಿ ಮಾತಾಡ್ತಾ ಇದ್ದೀವಿ. ಓ ಸೊ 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 20% ಕೆಲಸ ಮುಗ್ದಿದೆ, ಇನ್ನೊಂದು 10% ಇದೆ. ಅದು ಕಂಪ್ಲೀಟ್ ಮಾಡಿಕೊಂಡ್ರೆ ಇಲ್ಲಿಂದ ಹೋಗ್ತಾ ಇರೋದು ಅಷ್ಟೇ. ಸೊ ನೋಡಿ ಫೈನಲಿ ಈ ಲೆವೆಲ್ಗೆ ಬಂದಿದೆ. ಈ ಬೈ ಅವ್ರದ್ದು ಹ್ಯಾಮರ್ ಲಾಸ್ಟಲ್ಲಿ ಬಂದಿದೆ ಎಲ್ಲ ಲೋಡ್ ಆದ್ಮೇಲೆ. ಪಕಡೋ ಬೈ ಐಸೆ ಹುಷಾರು, ಕೆಳಗಡೆ ಬಿಟ್ಬಿಟ್ಟೆ. ಗರುಡ ಕ್ಯಾ ಬೈ ಗರುಡ
ओ भाई अरे चोर है।
ರೇಷನು.
रुको रुको, बनाना ही रगड़ का
कितने का कौन जरूरी है तो हमारा चीनी बैंक यूरिया चीनी है।
उठाओ जी।
पंगा लगल यूरिया है।
आ मुड़ी का लीच का लगे 1250 बोरा रोजीना मालगाड़ी में डील करे छै खजौली में सीमेंट के।
ओ राखी भाई का हैमर टूट गया था भाई।
अब दब गया है, वो टूटेगा भी नहीं।
लाओ दोस्तों लाओ, एक और बोरा है।
और बोरा है यो।
ಫೈನಲಿ ಕೆಲಸ ಎಲ್ಲ ಮುಗೀತು. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಓ ಬಕೆಟ್ ಬಿಚ್ಚ ಯಾಕೆ? ಓಯ್ ಚೋಟಾ ಯಾರಿಗದು?
बकेटो दिया पूछ लियो देते वो।
ಗುರು ಫೈನಲಿ we did, ತುಂಬ ಮಾಡಿದ್ದೀವಿ. ಇಲ್ಲಿ ನಾವು ತಂದಂಥ ಐಟಮ್ಗಳು ಕಾಟನ್ ಬಾಕ್ಸ್ ಒಂದು 2-3 ಪೀಸ್ ಬಿಟ್ಟರೆ ಇನ್ಯಾವುದೂ ಉಳ್ದಿಲ್ಲ. ಟೇಪು ಉಳ್ದಿಲ್ಲ, ಮತ್ತು ನಾವೇನು ತಂದಿರಲಿಲ್ಲ ಅದು ಬಬಲ್ ರಾಪು, ಅದು ಉಳ್ದಿಲ್ಲ. ಸೊ ಎಲ್ಲ ಕಂಪ್ಲೀಟು. ಆಮೇಲೆ ಎಲ್ಲ ಆಲ್ಮೋಸ್ಟ್ ಇದರಲ್ಲಿ ಅರ್ಧಕ್ಕೆ ಒಂದು 70 to 80% ಖಾಲಿ ಮಾಡಿದ್ದೀವಿ. ಇನ್ನು 20% ಇಲ್ಲೇ ಇರಲಿ, ಏನು ಬೇಡ ಅದು ಅಂತೇಳಿ ಮೇಲ್ಗಡೆ ಶಿಫ್ಟ್ ಮಾಡಿಸ್ಕೊಂಡಿದ್ದಾರೆ. ಸೊ ಇವಾಗ ಆಗಿದೆ. ಹಗ್ಗ ಟಾರ್ಪಲ್ಲಿ ಏನು ಹಾಕೋದೇನಿಲ್ಲ. ಇಲ್ಲಿಂದ ನಾವು ಕುಂಬಳಗೂಡಿಗೆ ಹೋಗ್ಬೇಕು. ಕುಂಬಳಗೂಡಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಎಲ್ಲ ಕೆಲಸ ಮುಗೀತು. ಕಾಮ್ ಹೋಗಿ ಹೇಗೆ ಚಲೇ ಜಾಯಂಗೆ.
हाँ हो गया ना।
ಹಿಂದಿ ಥೋಡಾ ಥೋಡಾ ಆತ ಹೈ, ಸಮಜ್ ಲೋ ಬೈ ಸಾಬ್.
आप पूछो, पूछिए आप मैडम से क्या करना, चलना है क्या?
ಅಂತೂ ಇಂತೂ ನಾವು ಬಂದಿದ್ದಿದ್ದ ಕೆಲಸ ಎಲ್ಲ ಮುಗೀತು. ಅಂದರೆ ಲೋಡಿಂಗ್ ಪರ್ಪಸ್ ಮುಗೀತು. ಇನ್ನು ಏನಿದ್ರು ಅನ್ಲೋಡ್ ಮಾಡೋದೊಂದಿದೆ ಬಾಕಿ. ಸೊ ಬನ್ನಿ ಅನ್ಲೋಡ್ ಮಾಡಿಬಿಡುವ. ನೋಡಿ ವಾಯ್ಸ್ ಇಷ್ಟು ಬರಲ್ಲ ಇಲ್ಲಿ, ಇವಾಗ ಮಾತ್ರ ಬಂದಿದ್ದು. Happy Valentine's Day, teddy day, ಆ ಡೇ ಈ ಡೇ ಚಡ್ಡಿ ಡೇ. ಯಾವುದು ಗುರು ನಮ್ಮದು? ಅಯ್ಯೋ ದ್ಯಾವಡ ಜಾಗ ಬಿಟ್ರು ಅಣ್ಣಂದಿರ. ಸೊ ಬನ್ನಿ ಹೊರಡೋಣ. ಆಲ್ರೆಡಿ ನೋಡಿ 17.5 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನೂ 26-28 ಕಿಲೋಮೀಟ್ರ್ ಹೋಗ್ಬೇಕೇನೋ. 1.25 ಅವರ್ ಜರ್ನಿ ಇದೆ. ಬನ್ನಿ ಹೋಗೋಣ ಫಸ್ಟು. ಒಂದೇನಪ್ಪ ಅಂದರೆ ಇವಾಗ ಆಲ್ರೆಡಿ ಟೈಮ್ 4:15 4:30 ಹತ್ತತ್ರ ಆಗಿದೆ. ಇವಾಗ ನೋ ಎಂಟ್ರಿ ಸ್ಟಾರ್ಟ್ ಆಗಿದೆ. ಸೊ ನಾವು ಹೋಗೋ ದಾರಿಲಿ ಪೊಲೀಸರು ಇರ್ತಾರ, ಗಾಡಿ ಹೋಗ್ಬಿಡ್ತಾರ ನೋಡೋಣ. ಅದೊಂದು ಚಾಲೆಂಜ್ ಇದೆ ನಮ್ಗೆ ಇವಾಗ. ಕಾರ್ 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 ಎಲ್ಲಿ ನೋಡಿ car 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 ಜಾಮಲ್ಲು car car ಕಾರ್ಬಾರು ಜಾಮಲ್ಲೇ ದರ್ಬಾರು. ಎಷ್ಟು ಗುರು ಜಾಮ್ ಆಗಿರೋದು, ಅಲ್ಲಿಂದ ಇಲ್ಲಿವರೆಗೂ ಜಾಮ್ ಆಗಿದೆ ಗೊತ್ತುಂಟಪ್ಪಲ್ಯ. ಇದೊಂದು ಸಿಗ್ನಲ್ ದಾಟಿ ಮತ್ತೆ ನೆಕ್ಸ್ಟ್ ಸಿಗ್ನಲ್ ದಾಟ್ಬಿಟ್ರೆ ಆಲ್ಮೋಸ್ಟ್ ಟೆನ್ಷನ್ ಇಲ್ಲ, ಆರಾಮಾಗಿ ಓಡ್ಬೋದು. ಎಲ್ಲರೂ ಸ್ಟಾಕ್ ಮಾಡಿಕ ಬಂದು ಖಾಲಿ ಮಾಡಕ್ ಹೋಯ್ತವೆ, ನಾವು ಮಾತ್ರ ಸ್ಟಾಕ್ ಮಾಡಿಕೊಂಡು ಇಲ್ಲೇ ಕೂಡಂಗಿದ್ದೀವಿ. ನಾವು ಮಾತ್ರ ಸ್ಟಾಕ್ ಮಾಡಿಕೊಂಡು ಇಲ್ಲೇ ಕೂತಿದ್ದೀವಿ. ಯಾಕಪ್ಪ ಅಂದ್ರೆ ಕಸ್ಟಮರ್ ಬರ್ತೀವಿ ವೆಯ್ಟ್ ಮಾಡಿ 2 ಮಿನಿಟ್ಸ್ ಅಂದ್ರು. ಹಾಗೆ ನಮಗೆ ಸೌಖ್ಯವಾದ ಜಾಗ ಕೂಡ ಇಲ್ಲ ಇಲ್ಲಿ.
I am waiting. So ಅನ್ಲೋಡಿಗೆ ಬಂದಿದ್ದೀವಿ ನೋಡಿ, ಇದೆ Mysuru super fast express highway. So highway ಪಕ್ಕದಲ್ಲೇ ಒಂದು ಮಂಜುಶ್ರೀ ವಿಜಯಲಕ್ಷ್ಮಿ ಎನ್ಕ್ಲೇವ್ ಅಂತ ಇದೆ. ಸೊ ಅಲ್ಲಿ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀವಿ. ಪಾರ್ಟಿ ಏನೋ ಬರ್ತೀನಿ ಅಂತ ಹೇಳಿದ್ರು ಕಸ್ಟಮರು. ವೆಯ್ಟ್ ಮಾಡ್ತಾ ಇದ್ದೀವಿ, ಹೋಗಿ ಅನ್ಲೋಡ್ ಮಾಡ್ಕೊಂಬಿಡುವ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ ಗುರು ಇವತ್ತು. ಆದರೆ ಪ್ರತಿಫಲ ಏನು ಅಂತ ಲಾಸ್ಟಲ್ಲಿ ಹೇಳ್ತೀನಿ. Wait and watch. ಯಾರು 1 ರೂಪಾಯಿ ಲಾಭ ಇಲ್ದಂಗೆ ಏನು ಮಾಡಲ್ಲ. Packers and Movers ಅವರ ಬಂಡವಾಳ ಇವತ್ತು ಬಯಲು ಮಾಡ್ತೀನಿ. Just watch. Guru, Bengaluru city ಒಳಗಡೆ ಅದು ಕುಂಬಳಗೂಡ ಹತ್ರ ಎನ್ಕ್ಲೇವ್ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂದರೆ ಇಲ್ಲಿ ಚೆನ್ನಾಗಿದೆ ಅಲ್ವಾ? ಯಾ, ಇಂಥ ಜಾಗದಲ್ಲಿ ಒಂದು ಸೈಡ್ ತಗೊಂಡು ಮನೆಗಿನೇ ಕಟ್ಕೋಬೇಕು ಅಂದರೆ ಇವರೇ ಕಟ್ಟಿರೋ ಮನೇನ ಲೀಸ್ಗೆ, ಬಾಡಿಗೆಗೆ, ಸೇಲ್ಗೆ ಮಾಡ್ತಾ ಇದ್ದಾರೆ. ಅದನ್ನು ತೊಗೊಬೇಕು ಅಂದರೆ ಡಬ್ಬಲ್ ಡಬ್ಬಲ್ ಇರಬೇಕು, ದುಡ್ಡು ಡಬ್ಬಲ್ ಇರಬೇಕು. ಎಲ್ಲಿ ಸಾರು?
क्या मालूम, कॉल कीजिए, कॉल कीजिए सर को।
ಇನ್ನಲ್ಲಿ ಬಂದಿದ್ದೀವಿ ನೋಡಿ ಗುರು, ಇದೇ ಬಿಲ್ಡಿಂಗು. ಯಪ್ಪ, ಏನು ಕಟ್ಟವ್ರೆ ಅವರು ಮನೇನ. ನಾವು ಯಾವಾಗ ಹಿಂಗೆ ಕಟ್ಟೋದು ಮನೇನ?
यही प्रॉब्लम। पेंटिंग वाला है तो कैसे करने का वो?
फिर इधर से करो, उधर करो, इधर करो।
हाँ, कौन करेगा उधर? वो ऊपर गिरेगा, ये करेगा, ये।
ಖಾಲಿ ಎಲ್ಲ ಮಾಡ್ಕೊ ಬಂದು ಅಲ್ಲೆಲ್ಲೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂದರೆ ನನಗೂ ಏನು ಲೇಬರ್ ಇದ್ದಾರೆ ಅವ್ರಿಗೂ ಒಂದು ಸ್ವಲ್ಪ ಚಿಕ್ಕ ಕ್ಲ್ಯಾಶ್ ಆಯಿತು. ಏನು ಅಂದರೆ ನಾವು ಅಂದರೆ ನಮ್ಮ ಜಯಂತ್ ಅವ್ರು ಮಾತಾಡಿದ್ದಿದ್ದು ಬರೀ ಅನ್ಲೋಡ್ದು ಅಮೌಂಟ್ ಕೊಡೋಕ್ಕೆ, ಲೋಡಿಂಗ್ ಅನ್ಲೋಡಿಂಗ್ ಅಮೌಂಟ್ ಕೊಡೋಕ್ಕೆ. ಬಟ್ ಅಲ್ಲಿ ಡಬಲ್ ಕೆಲಸ ಆಯಿತು. ಒಂದು ಅವ್ರಿಗೆ ಬಸ್ ಚಾರ್ಜ್ ಹೋಗೋದಕ್ಕೆ, ಇಲ್ಲಿಂದ ಬಸ್ ಚಾರ್ಜು ಅಂದರೆ ಇಲ್ಲಿ ನಮ್ಮ ಏರಿಯಾದಿಂದ ಹೋಗೋದಕ್ಕೆ ಬಸ್ ಚಾರ್ಜು ಪ್ಲಸ್ಸು ಎಕ್ಸ್ಟ್ರಾ 200 ರೂಪಾಯಿ. ನಮಗೆ 1000 ರೂಪಾಯಿ ಬಾಡಿಗೆ ಕಮ್ಮಿ ಕೊಟ್ಬಿಟ್ಟು ಕೊಡೋ ಬಾಡಿಗೆಯಲ್ಲಿ ಸೊ ಎಕ್ಸ್ಟ್ರಾ 500 ರೂಪಾಯಿ ಅವ್ರಿಗೆ ಕೊಟ್ಟಿದ್ರು. ಸೊ ಎಕ್ಸ್ಟ್ರಾ ಕೊಟ್ಟಿದ್ದೇನು ಬೇಜಾರಿಲ್ಲ, ನನ್ನ ಬಾಡಿಗೆಯಲ್ಲಿ 1000 ಕಮ್ಮಿ ಕೊಟ್ರಲ್ಲ ಅದು ಪಾರ್ಟಿ ಮೇಲೆ ಬೇಜಾರಾಯಿತು, ಲೇಬರ್ ಮೇಲೆ ಏನಿಲ್ಲ. ಪಾಪ ಅವ್ರು ಬೆಳಗಿಂದ ಕಷ್ಟಪಟ್ಟಿದ್ರು. ಸೊ ಅವ್ರು ಹೋದ್ರು ಹೋಗಲಿ, ಬಟ್ ನಾವು ಮಾತಾಡಿದ ಬಾಡಿಗೆ 1000 ಕಮ್ಮಿ ಕೊಟ್ರಲ್ಲ ಅನ್ನೋದು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು.
ದೊಡ್ಡೋರು ದೊಡ್ಡೋರು ಅಂತ ಹೇಳಿ ಮಾತಾಡ್ತೀವಿ, ದೊಡ್ಡೋರ್ದು ಚಿಕ್ಕತನ ಇಲ್ಲಿ ಕಾಣಿಸುತ್ತೆ ನಮಗೆ. ಸೊ ಜಯಂತ್ ಬ್ರೋ ಕಡೆಯಿಂದ ಹೋಗಿದ್ದರಿಂದ ನಾವೇನು ಮಾತಾಡಿಲ್ಲ, ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೊಬರೋಣ ಅಂತೇಳಿ ಇಸ್ಕೊಬರಕ್ಕೆ ಬಂದು. ಸೊ ಬೇರೆ ನಾವು ಪರ್ಸ್ನಲಾಗಿ ಏನಾರು ಮಾತಾಡ್ಕೊಂಡು ಹೋಗಿದ್ದಿದ್ರೆ ಒಂದು ರೂಪಾಯಿನೂ ನಾನು ಕಮ್ಮಿ ಮಾಡ್ತಾ ಇರಲಿಲ್ಲ. ಸೊ ಎಷ್ಟಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು ವಿಡಿಯೋನಲ್ಲಿ ನೋಡೋಣ ಬನ್ನಿ. ಸೊ ಎಲ್ಲ ಟ್ಯಾಲಿ ಮಾಡಿ ಒಂದೊಂದು ರೂಪಾಯಿನೂ ನಾನು ನಿಮಗೆ ಲೆಕ್ಕ ಕೊಡ್ತೀನಿ. ನಾವು ಮಾತಾಡಿದ್ದಿದ್ದು ಟೋಟಲ್ ಬಾಡಿಗೆ ಬಂದು 18,000 ರೂಪಾಯಿ. ಸೊ ನಾವು ಮಾತಾಡಿದ್ದಿದ್ದು ಟೋಟಲ್ ಬಾಡಿಗೆ ಬಂದು 18,000 ರೂಪಾಯಿಗಳು. ಇದರಲ್ಲಿ ಮೈನಸ್ಸು 350 ಟೇಪ್ಗೆ ಕೊಟ್ಟಿದ್ದೀವಿ. ಸೊ ಟೇಪು ಮತ್ತು ಪೆನ್ನಿಗೆ 350 ಕೊಟ್ಟಿದ್ದೀವಿ. ಮೈನಸ್ 400 ಕಾಟನ್ ಬಾಕ್ಸಿಗೆ ಕೊಟ್ಟಿರೋದು. ಮೈನಸ್ 2,000 ರೂಪಾಯಿ ಡೀಸೆಲ್ ಹಾಕ್ಸಿದ್ದೆ ಗಾಡಿಗೆ. ಅದರಲ್ಲಿ ಸುಮಾರು 1,000 ರೂಪಾಯಿ ಡೀಸೆಲ್ ಖರ್ಚಾಗಿರ್ಬೋದು, ಅದು ಹೇಳ್ತೀನಿ ಜರ್ಗ್ಲಿ ಸೈಡಲ್ಲಿ. ಆಮೇಲೆ ಬೆಳಿಗ್ಗೆ ನಾಷ್ಟಕ್ಕೆ ಟೋಟಲ್ಲು 100 100 200 ರೂಪಾಯಿ ನನ್ನ ಖರ್ಚಾಗಿತ್ತು. ಸೊ ಇನ್ನೊಂದು 50 ಎಕ್ಸ್ಟ್ರಾ ಹಾಕ್ಕೊಂಡ್ರು, ಸೊ ಅಂದರೆ ರೌಂಡ್ ಆಫ್ ಮಾಡೋದಕ್ಕೆ ಮಾಡಿದ್ರೂ 3,000 ರೂಪಾಯಿ ಖರ್ಚಾಗಿದೆ ಟೋಟಲ್ಲು. ಟೋಟಲ್ 3,000 ರೂಪಾಯಲ್ಲಿ ಮತ್ತೆ ನೆಕ್ಸ್ಟ್ ಏನು ಖರ್ಚು ಬರುತ್ತೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ 76 ಕಿಲೋಮೀಟ್ರ್ ಟೋಟಲ್ ಓಡಿತ್ತು, ಡಿವೈಡೆಡ್ ಬೈ ಮೈಲೇಜ್ ನೋಡಿಲ್ಲ, 5.2 ಏನೋ ಬಂದಿತ್ತು. 5.2 ಮಾಡಿದ್ರೆ 15 ಲೀಟ್ರು, 14.6161. ಸೊ 14.5 15 ಲೀಟ್ರು ಡೀಸೆಲ್ ಲೆಕ್ಕ ಹಾಕ್ಕೊಂಡ್ರು 1,335 ರೂಪಾಯಿ ಡೀಸೆಲ್. ರೌಂಡ್ ಆಫ್ ಮಾಡಿದ್ರೆ 1,500 diesel, 1,200 diesel plus 100 labour, 200 tiffin, 350 tape ಮತ್ತು ಪೆನ್ನು ಪ್ಲಸ್ 400 ಕಾಟನ್ ಬಾಕ್ಸ್. ಎಷ್ಟಾಯಿತು? 2,550 ಪ್ಲಸ್ಸು ಲೇಬರ್ ಚಾರ್ಜ್ ಎಷ್ಟು ಗೊತ್ತಾ? ಒಬ್ಬರಿಗೆ 800 ರೂಪಾಯಿ ಮಾತಾಡಿದ್ದಿದ್ದು, ಲೋಡು ಅನ್ಲೋಡಿಗೆ ಎರಡಕ್ಕೂ. ಸೊ 2,550 ರೂಪಾಯಿ ಸಪ್ರೇಟ್ ಬಿಟ್ಟು 800 ಇಂಟು 4 ಜನಕ್ಕೆ 3,200 ರೂಪಾಯಿ ಪ್ಲಸ್ 2,550 ರೂಪಾಯಿ ಪ್ಲಸ್ ಟೋಟಲು 5,750 ಆಯಿತು. ಸೊ ಇದಕ್ಕೆ ಎಕ್ಸ್ಟ್ರಾ ಡೆಫಾಯಿಲು ಖರ್ಚಾಯ್ತದೆ ಅಂತ ಲೆಕ್ಕ ಹಾಕೊಂಡ್ರು ಅದೊಂದು ರೌಂಡ್ ಆಫ್ ಮಾಡಿದ್ರು. ಸೊ 1,250 ಮಾಡೋಣ, 6,000 ರುಪೀಸ್ ಟೋಟಲ್ ಖರ್ಚಾಯಿತು. ಸೊ 18,000 ರುಪೀಸ್ ನಮಗೆ ಕೊಡಬೇಕಾಗಿದ್ದಿದ್ದು, ಬಟ್ ಅವ್ರು ಕೊಟ್ಟಿದ್ದು 17,000 ಮೈನಸ್ 6,000 ಆದರೆ 11,000 ರೂಪಾಯಿ ಪ್ರಾಫಿಟ್ಟು. ಸೊ ಅವತ್ತಿನ ಟ್ರಿಪ್ಪಲ್ಲಿ ನಮಗೆ 11,000 ರೂಪಾಯಿ ಪ್ರಾಫಿಟ್ ಆಗಿದೆ. ಸೊ ಹೀಗೆ Packer's and Movers ಅವರು ಪ್ರಾಫಿಟ್ ಮಾಡ್ತಾಯಿರೋದು. ಸೊ Packer's and Movers ಅವರು ಎಲ್ಲರದ್ದು ಈ ಥರ ಬಾಡಿಗೆ ಬರೋಲ್ಲ, ತುಂಬ ಕಮ್ಮಿ. ಕೆಲವೊಂದು ಬರ್ತವೆ, ಕೆಲವೊಂದು ಬರೋಲ್ಲ ಅಷ್ಟೇ.
ಕೆಲವೊಂದು Packer's and Movers ಅವರು ಇದಕ್ಕಿಂತ ಪ್ರಾಫಿಟ್ ಮಾಡೋರು ಇದ್ದಾರೆ, ಇದಕ್ಕಿಂತ ಲೋ ಪ್ರಾಫಿಟ್ ಮಾಡೋರು ಇದ್ದಾರೆ. ಸೊ ಅವರೇಜ್ ಪ್ರಾಫಿಟ್ ಅಂದರೆ ಇವತ್ತು ಏನು ನಾವು ಮಾಡಿದ್ದೀವಿ ಅದು ಅವರೇಜ್ ಪ್ರಾಫಿಟು. ಸೊ ಇದಕ್ಕಿಂತ ಜಾಸ್ತಿ ಮಾಡೋರು ಇದ್ದಾರೆ, ಕಮ್ಮಿ ಮಾಡೋರು ಕೂಡ ಇದ್ದಾರೆ. Packer's and Movers ರೆಗ್ಯುಲರಾಗಿರಲ್ಲ. ನಾವು ಈಗ ಏನು ಆಫೀಸ್ ಲೋಡ್ ಹೊಡಿತೀವಿ ಆ ಥರ ರೆಗ್ಯುಲರ್ ಲೋಡ್ಗಳಿರಲ್ಲ. ಸೊ ಯಾವಾಗ ಸಿಗುತ್ತೆ ಸೀಸನ್ ಇದ್ದಾಗ, ಅನ್ಸೀಸನ್, ಅದಕ್ಕೂ ಸೀಸನ್ ಅನ್ಸೀಸನ್ ಬೇರೆ ಇದೆ. ಸೊ ಆ ಥರ ಸೀಸನ್ಗಳಲ್ಲಿ ಮಾತ್ರ ಸಿಗೋದು, ಆವಾಗ ಪ್ರಾಫಿಟ್ ಮಾಡ್ಕೊಂಬಿಡೋದು. ಇದು ಬಿಟ್ಟು Packer's and Movers ಬರೀ ಇದೇ ಕೆಲಸ ಮಾಡಲ್ಲ. ಸೊ ಬೇರೆ ಪಾರ್ಟ್ ಲೋಡ್ಗಳೆಲ್ಲ ತೊಗೊಂಡು ಗೋಡನ್ ಶೆಡ್ ಮಾಡಿ ಗೋಡನ್ಗೆ ಹಾಕಿ ಅದನ್ನು ಒಂದು ಗಾಡಿ ಫುಲ್ ಗಾಡಿ ಮಾಡಿ ಒಂದು ಪ್ಲೇಸಿಗೆ ಹೋಗಬೇಕು ಅಂದರೆ ಸೊ ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಡ್ತಾರೆ, ಆ ಥರ ಕೂಡ ಇರುತ್ತೆ. ಸೊ ನಾನು ಮಾಡಿದ್ದು ಇವತ್ತು ಬರೀ ಹೋಮ್ Packer's and Movers ಆ ಥರ ಮಾಡಿದ್ದು. ಇಷ್ಟೆಲ್ಲ ಕತೆ ಆಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye bye.